Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಅಮ್ಮನ ಮನೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಪಾಪು ನೋಡೋದಕ್ಕೆ ಅಂತ ಬಂದೆ. ಪಾಪು ನೋಡಿ ಆಗಲೇ 4 ದಿನ ಆಗಿತ್ತು. ಸರಿ, ಇವತ್ತು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಪಾಪುನ ಹೇಗೋ ಸ್ಕೂಲಿಗೆ ಬಿಟ್ಬಿಟ್ಟು. ಇನ್ನು ಪ್ರಿಯಾಂಕಾ ಮತ್ತು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಪಾಪುಗೆ ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಟ್ಟಿದ್ರು. ಇವತ್ತು ವ್ಯಾಕ್ಸಿನೇಷನ್ ಇದೆ ಪಾಪುಗೆ. ಸೊ ಹಾಗಾಗಿ ಇವಾಗ ಹೋಗಬೇಕಾಗಿತ್ತು ಅವರು ಹಾಸ್ಪಿಟಲ್ಗೆ. ಸೊ ಹಾಗಾಗಿ ಬೆಳಗ್ಗೆ ಪಾಪುಗೆ ರೆಡಿ ಮಾಡಿಸ್ಬಿಟ್ರೆ ಇನ್ನು ನಾಳೆ ಜ್ವರ ಏನಾದ್ರು ಬಂದರೆ ಪಾಪು ವ್ಯಾಕ್ಸಿನೇಷನ್ ಹಾಕಿಸಿ ನಾಳೆ ಏನೂ ಸ್ನಾನ ಮಾಡಿಸಲ್ವಲ್ಲ, ಹಾಗಾಗಿ ಇವತ್ತು ಬೆಳಗ್ಗೆನೇ ಬೇಗ ಸ್ನಾನ ಮಾಡಿಸ್ಬಿಟ್ಟಿದ್ದಾರೆ. ಸೊ ಇವಾಗ ಪ್ರಿಯಾಂಕನೂ ಕೂಡ ಸ್ನಾನ ಮಾಡೋದಕ್ಕೆ ಅಂತ ಹೊರಟ್ಲು. ನಾನೇ ಪಾಪುನ ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ಹಾಕಿ ಅವನಿಗೆ ಬೊಟ್ಟೆಲ್ಲ ಇಡ್ತಾಯಿದ್ದೀನಿ. ಅವನೊಟ್ಟಿಗೆ ನನಗೆ ಈ ರೀತಿಯಾಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಅವನ್ನ ಮಾತಾಡಿಸ್ಕೊಂಡು ನಾನು ಅವನಿಗೆ ರೆಡಿ ಮಾಡ್ತಾ ಇರ್ತೀನಿ. ಅವನೊಂಥರ ಚೆನ್ನಾಗಿ ಸ್ಮೈಲ್ ಮಾಡ್ತಿರ್ತಾನೆ, ಅದು ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಇನ್ನು ಅವನ ಜೊತೆ ಇಲ್ಲಿದ್ದಾಗಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತ ಅನಿಸ್ತಾ ಇರುತ್ತೆ ನನಗಂತೂ. ಪಾಪುನ ರೆಡಿ ಮಾಡೋ ಅಷ್ಟೊತ್ತಿಗೆ ಪ್ರಿಯಾಂಕನೂ ಕೂಡ ಹೋಗಿ ಸ್ನಾನ ಮಾಡಿಕೊಂಡು ಬಂದಳು. ಆಮೇಲೆ ಪ್ರಿಯಾಂಕಾ ಕೂಡ ರೆಡಿಯಾಗಿ ಇಬ್ಬರು ಕೂಡ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಬರೋದಕ್ಕೆ ಅಂತ ಅಂದ್ಬಿಟ್ಟು ಪಾಪುಗೆ ಹೊರಟರು.
ಸೊ ಅಪ್ಪನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಕೂಡ ಅಮ್ಮನ ಮನೆಗೆ ಬಂದೆ. ಆಗಲೇ ಪಾಪುನ ನೋಡೋಕೆ ಬಂದು 4 ದಿನ ಆಗಿತ್ತು. ಹಾಗಾಗಿ 5 ದಿನನ ಸ್ಯಾಟರ್ಡೆ
5 ದಿನ, 6 ದಿನ ಇವತ್ತಿಗೆ.
ಬಂದಿದ್ದೆ ತಾನೆ.
6 ದಿನ ಇವತ್ತಿಗೆ.
ಹ್ಞೂ, ಸಂಡೇ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ, 4 ದಿನ.
ಇವತ್ತು 5 ದಿನ.
ನಮ್ಮಮ್ಮ ಜಾಸ್ತಿನೇ ಹೇಳ್ತವ್ರೆ, 4 ದಿನ ಆಗಿತ್ತು. ಯಾಕಂದರೆ ನನಗೆ ಅಪ್ಪಗೆ ಸ್ಕೂಲ್ ಬಿಡೋಕ್ಕಂತಂದರೆ ಕೆಳಗಡೆ ಬರ್ತೀನಿ, ಮತ್ತೆ ಮೇಲ್ಗಡೆ ಹತ್ಕೊಂಡು ಹೋಗಬೇಕು ಅಂತಂದರೆ ಅದೊಂಥರ. ಈಗ ಬರ್ತೀನಲ್ವ ಒಂದೇ ಸಲ ಇಲ್ಲಿ ಪಾಪು ನೋಡ್ಕೊಂಡು ಹಂಗೆ ಹೋಗ್ತೀನಿ ಅಂತ. ಬಟ್ ಇವಾಗ ನನಗೂ ಕೂಡ ಆಗ್ತಿಲ್ಲ ಮೆಟ್ಲೆಲ್ಲ ಹತ್ತಿಳಿಯೋದಕ್ಕೆ, ಜಾಸ್ತಿ ಓಡಾಡ್ತಾ ಇದ್ದೀನಿ ಅಂತ ಅನಿಸುತ್ತೆ. ಹಾಗಾಗಿ ಒಂದು 4 ದಿನ ಬಂದಿರಲಿಲ್ಲ. ಇವತ್ತು ಹೇಗಿದ್ರು ಸ್ಕೂಲಿಗೆ ಬಿಟ್ಬಿಟ್ಟು ಅಪ್ಪನ ಹಾಗೆ ಬಂದೆ. ಸ್ಯಾರಿ ವಿಡಿಯೋಸ್ ಎಲ್ಲ ಮಾಡಬೇಕಾಗಿತ್ತು, ಒಂದಷ್ಟು ಹೊಸ ಕಲೆಕ್ಷನ್ಸ್ ಎಲ್ಲ ಕೂಡ ತೊಗೊಂಬಂದಿದ್ದೆ. ಸೊ ಅದೆಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಆಲ್ಮೋಸ್ಟ್ ಇಲ್ಲಿ ಮನೆ ಹತ್ರನೇ ಸೇಲ್ ಆಗಿಬಿಡುತ್ತೆ. ಹಾಗಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋದಾ ಬೇಡ ಅನ್ನೋ ಥರನೇ ಆಗೋಗಿರುತ್ತೆ. ಯಾಕಂದರೆ ಒಂದೊಂದ್ಸಲಿ ಸ್ಟಾಕ್ ಹಾಕಿರ್ತೀನಿ, ನಾನು ಮುಂಚೆನೇ ವಿಡಿಯೋ ಮಾಡ್ಕೊಂಡಿರ್ತೀನಿ, ಮತ್ತೆ ಮಧ್ಯದಲ್ಲಿ ಯಾವುದಾದ್ರೂ ಸೀರೆ ಸೇಲ್ ಆಗಿಬಿಟ್ಟಿದ್ರೆ ಮನೆ ಹತ್ರನೇ, ಆವಾಗ ನನಗೆ ಆ ಸ್ಯಾರಿನೇ ಇರೋದಿಲ್ಲ. ತುಂಬ ಜನ ಕೇಳ್ತೀರಾ ಆವಾಗ ಸ್ಯಾರಿ ಇಲ್ಲ ಅಂತ ಅಂದಾಗ ಬೇಜಾರಾಗುತ್ತೆ. ಸೊ ಹಾಗಾಗಿ ನೋಡೋಣ ಇಲ್ಲಿ ಮನೆ ಹತ್ರ ಯಾರ್ಯಾರೆಲ್ಲ ತೊಗೊಳ್ತಾರೆ, ಅದಾದಮೇಲೆ ಫೈನಲಿ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ. ಒಮ್ಮೆ ತುಂಬ ಜನ ಕೇಳ್ತಾಯಿದ್ರು ಲೈಕ್ ಬಾಣಂತನಕ್ಕೆ ಅಮ್ಮನ ಮನೆಗೆ ಬರ್ತೀರಾ ಅಂತ.
ಒಂದೂವರೆ. ಓಕೆ, ಅವಳು ಬರಲ್ಲ ಅಂತ ಹೇಳ್ತಾ ಇದ್ದಾಳೆ.
ಯಾಕೆ?
ನಮ್ಮನೆಗೆ ಬನ್ನಿ, ಪಾಪು ಇದನ್ನು ನಮ್ಮನೆ ಅಲ್ಲೇ ಇದೆ ಮಾಡಿ ಅಂತ.
ನಾನು ಅಮ್ಮನ ಮನೆಗೇನು ಬರ್ತಿಲ್ಲ. ರೀಸನ್ ಬಂದ್ಬಿಟ್ಟು ಇಷ್ಟನೇ, ನನ್ನ ತಂಗಿಗಿದು ಫಸ್ಟು ಬಾಣಂತನ ಅಲ್ವಾ, ಹಾಗಾಗಿ ಅವಳಿಗೆ ಕಂಪ್ಲೀಟಾಗೆಲ್ಲ ಬಾಣಂತನ ನೀಟಾಗಿ ಮಾಡಿಸ್ಕೊಂಡು ಅವಳು ಹೋಗಲಿ ಅಂತ. ಇನ್ನು ಮಾಮೂಲಿ ನನಗೇನೊಂದು ಒಂದು ತಿಂಗಳವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಆವಾಗ ತಾನೇ ಸಿಸೇರಿಯನ್ ಆಗಿರುತ್ತೆ, ಎದ್ದು ಒಂದು ಸ್ವಲ್ಪ ಪಾಪುನೆಲ್ಲ ನೋಡ್ಕೋಬೇಕು ಅಂತ ಸ್ವಲ್ಪ ಕಷ್ಟ ಆಗುತ್ತೆ.
ಆದರೂ ಕಷ್ಟನೇ.
ಬಟ್ ಇಲ್ಲೇ ಅಮ್ಮನ ಮನೆ ಇರೋದ್ರಿಂದ ಹತ್ತಿರನೇ, ನಮ್ಮ ಮನೆಗೇನು ದೂರ ಅಲ್ಲ. ಸೊ ನಾನು ಅಲ್ಲೇ ಇರ್ತೀನಿ, ಇಲ್ಲಿ ಪ್ರಿಯಾಂಕಾ ಇರ್ತಾಳೆ, ಇಲ್ಲಿ ಪ್ರಿಯಾಂಕಾ ನೋಡ್ಕೋಬೋದು ಅಂತ ಅಷ್ಟೇನೆ. ಸೊ ನೋಡೋಣ ಹೇಗಾಗುತ್ತೆ ಏನು ಅಂತ. ಇನ್ನು ಚುಚ್ಚಿದ್ರಾ? ಅಳ್ತಿದ್ನಾ?
ಮೂರ್ ಕಡೆ ಚುಚ್ಬಿಟ್ರು ಪಾಪ ನನ್ ಕಂದ.
ಎರಡು ಕಡೆ
ಮೂರು ಕಡೆ ಏನೋ ಚುಚ್ಚಿದ್ರು?
ಹ್ಞೂ,
ಡ್ರಾಪ್ಸ್ ಒಂದು ಹಾಕಿದ್ರಪ್ಪ.
ಡ್ರಾಪ್ಸ್ ಹಾಕಿದ್ರು.
ಪೋಲಿಯೋ
ಡ್ರಾಪ್ಸ್ ಎರಡು, ಅದೇ ಆತ ತಗೊಂಡು.
ಏ ಅದು ಇದಾಗ್ತಾರೆ ಬಿಡು.
ಒಂದು ಪೋಲಿಯೋದು ಹಾಕ್ತಾರೆ
ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ
ನೀರ್ ಕೊಡಮ್ಮ, ಊಟ ಮಾಡೋಕಂದ್ರೆ ಕೊಡಮ್ಮ.
ಕೊಟ್ನಲ್ಲಿ.
ನೆಕ್ಸ್ಟ್. ಯಾವಾಗ? ನಾನೇ 3 ತಿಂಗ್ಳಿಗ.
ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಳ್ಳಿ ಅಂತಾರೆ. ನನಗೆ ಬರೀ ಕಿವಿ ಕೇಳಿಸ್ತಾ ಇಲ್ಲ, ತಿಳ್ಕೊಬಿಟ್ಟು ಹಾಕ್ಬೇಕಂತ.
ಏನ?
ತಣ್ಣೀರ್ ಬಟ್ಟೆ ತಗೊಂಡು ಅವಾಗ ಅವಾಗ ಹಾಕ್ತಾ ಇರಿ.
ಹ್ಞೂ ಹ್ಞೂ
ನೋಡಿ
ನನ್ನ ತಂಗಿ ಬೆಳಗ್ಗೆ ಏನಂತ ಹೇಳ್ತಾಳೆ, ಪಾಪುಗೆ
ಆಟ
ಹಾಟ್ ಬ್ಯಾಗ್ ತರಿಸ್ತೀನಿ, ಇಂಜೆಕ್ಷನ್ ಹಾಕ್ತಾರಲ್ಲ. ನನಗೆ ನಗುನೇ ಬಂದ್ಬಿಡ್ತು ಒಂದೇ ಸತಿ.
ಆಟ
ಅಲ್ಲ, ಹಾಟ್ ಬ್ಯಾಗ್ ಅಷ್ಟುದ್ದ ಅವನೇ ಅವನು.
ಏ ನನ್ನ ಮಗ ಅದಕ್ಕಿಂತ ಉದ್ದಕ್ಕವನು ನೋಡೆ.
ಅಲ್ಲ ಆಯ್ತು, ಆದ್ರೂ ಹಾಟ್ ಬ್ಯಾಗ್ ಅಂದ್ರೆ ಒಂದ್ ಸ್ವಲ್ಪ ಅವ್ನ ಕಾಲಷ್ಟು ಉದ್ದನಾದ್ರೂ ಆಯ್ತಾ?
ನಿಮ್ಮ ಮನೇಲೇ ಐತಲ್ಲ ಚಿನ್ನು.
ಅಲ್ಲಿಂದ ಅವ್ರ ಅತ್ತೆ ಮನೆಯಿಂದ ತರಿಸ್ತವಳಂತೆ. ಏನಕ್ಕೆ ಅಂತ ಅಂದ್ರೆ ನಾನೆಲ್ಲ ಅವಳಿಗೆ ಅಂತ ಅನ್ಕೊಂಡ್ರೆ, ಇಲ್ಲ ಕಣೆ ಪಾಪುಗೆ ವ್ಯಾಕ್ಸಿನೇಷನ್ ಹಾಕ್ಸ್ತಾರಲ್ಲ ಇವತ್ತು, ಪಾಪ ಅವನಿಗೆ ನೋವಾಗುತ್ತೆ, ಹಾಗಾಗಿ ಪಾಪುಗೆ ಹಾಕಕ್ಕೆ ಅಂತ ಅಂದ್ಬಿಟ್ಟು ಹೇಳ್ತಾವಳೆ.
ಅದ್ರ ಮೇಲೆ ಮಲಗಿಸ್ಬಿಡು. ಎಲ್ಲಿ ಚುಚ್ಚಿದ್ರು ನೋಡ್ಕೊಂಡ
ಭಯನೇ ಆಗೋಯ್ತು ಪಾಪ.
ಹಂಗ ಅನ್ಕೋಬಾರ್ದು. ಇವಾಗ ಮಗುಗ್ ಒಳ್ಳೇದಾಗ್ಬೇಕು ಅಂದ್ರೆ, ಅಲ್ಲ
ಎಷ್ಟು ಬೇಜಾರಾಗುತ್ತೆ ಗೊತ್ತಾ?
ಏನಕ್ಕೆ?
ಮಗುಗೆ ಒಳ್ಳೇದಾಗ್ಬೇಕು ಅಂದ್ರೆ,
ಹಿಂಗ್ ಹಿಡಿದ್ಬಿಟ್ಟು ಪಾಪ ಅದಕ್ಕೆ ಸಿಗೋದೇ ಇಲ್ಲ, ಹಿಂಗ್ ಹಿಡಿದ್ಬಿಟ್ಟು ಹಾಕ್ತಾರೆ
ಹಂಗೆ ಹಾಕೋದು.
ಹಾ ಅಲ್ಲ ಕಣೆ, ಮಗುಗೆ ಒಳ್ಳೇದಾಗ್ಬೇಕು ಅಂದ್ರೆ
ಪಾಪ. ನನಗೆ ಇಂಜೆಕ್ಷನ್ ಅಂದ್ರೆ ಭಯ, ನಾನು ಹಿಂಗೆ ಕಿರ್ಚ್ಕೊಂಡಿರ್ಬೇಡ.
ಅಲ್ಲ.
ಇನ್ನು ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬಂದರು ಪಾಪುಗೆ, ಹಿಂಗೆ ಮಾತಾಡಿಕೊಂಡು ಆಮೇಲೆ ನಾನು ಕೂಡ ಹೊರಟೆ. ಮನೆಯಲ್ಲಿ ಒಂದಷ್ಟು ಕೆಲಸಗಳಿದ್ವು, ಅದನ್ನೆಲ್ಲ ಮಾಡೋಣ ಅಂತ ಅಂದ್ಬಿಟ್ಟು. ಅದಾದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ ಅವತ್ತಿನ ದಿನ. ಮತ್ತೆ 2 ಡೇಸ್ ಬಿಟ್ಟು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ನಾನು ಸ್ಯಾಟರ್ಡೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜೀವನ್ಗೆ ಆಫೀಸಿಗೆ ರಜೆ ಇತ್ತು. ಬೆಳಗ್ಗೆಯಿಂದನೂ ಕೂಡ ಮನೆಯಲ್ಲಿ ಏನೂ ಕೆಲಸ ಮಾಡ್ದಂತೆ ಸಂಜೆವರೆಗೂ ಆರಾಮಾಗಿ ಇಬ್ಬರು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಇದ್ವಿ. ಜೀವನ್ಗೆ ಸಂಜೆ ಕಪ್ ಜ್ಯೂಸ್ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸೊ ಈ ಟೈಮಲ್ಲಿ ಕಪ್ ಜ್ಯೂಸು ತುಂಬ ಒಳ್ಳೇದಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇವಾಗ ಆಲ್ಮೋಸ್ಟ್ 1 ಮಂತಿಂದ ದಿನಾನೂ ಆದರೆ ಕಪ್ ಜ್ಯೂಸ್ ಕುಡಿತೀನಿ. ಏನಕ್ಕೆ ಒಂದು ರೀಸನ್ ಅಂತ ಅಂದರೆ, ಮಕ್ಕಳಿಗೆ ಹುಟ್ಟಿದಾಗ ಜಾಂಡೀಸ್ ಬರಲ್ಲ ಅಂತ ಹೇಳ್ತಾರೆ. ಈ ಒಂದು ವಿಷಯ ನನಗೆ ಗೊತ್ತಿರೋರು ಇಬ್ಬರು ಕೂಡ ಟ್ರೈ ಮಾಡಿದ್ದಾರೆ, ನನ್ನ ತಂಗಿನೂ ಕೂಡ ಟ್ರೈ ಮಾಡಿದ್ದಾಳೆ. ಹಾಗೆಯೇ ನಮಗೆ ಒಬ್ಬರು ಪರಿಚಯ ಇರೋರು ಅವ್ರು ಫಸ್ಟು ಹೇಳಿದ್ದು ನಮಗೆ. ಸೊ ಅವರು ಕೂಡ ಅದನ್ನೇ ಹೇಳಿದರು, ಒಂದು ತಿಂಗಳಿಂದನೂ ನಾವು ಏನಾದರೂ ಕಪ್ ಜ್ಯೂಸ್ ಕುಡಿದ್ರೆ ನಮ್ಮ ಮಕ್ಕಳಿಗೆ ಹುಟ್ಟಿದಾಗ ಜಾಂಡೀಸ್ ಬರಲ್ಲ ಅಂತ ಅಂದ್ಬಿಟ್ಟು. ಸೊ ನಾನು ಪ್ರಿಯಾಂಕಾ ವಿಷಯದಲ್ಲಿ ನೋಡಿದ್ದೀನಲ್ವ, ಹಾಗಾಗಿ ಸರಿ ಅಂದ್ಬಿಟ್ಟು ತರಿಸ್ಕೊಂಡು ನಾನು ಕುಡಿತಾ ಇದ್ದೀನಿ. ಅದು ಎಷ್ಟರ ಮಟ್ಟಕ್ಕೆ ಸತ್ಯ ಏನು ಅಂತ ನಂಗೆ ಗೊತ್ತಿಲ್ಲ, ಬಟ್ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ. ಸೊ ನನಗೂ ಕೂಡ ಈಗ ಎಳ್ನೀರೆಲ್ಲ ಕುಡಿತಾ ಇರ್ತೀನಿ. ಆಲ್ ಆಫ್ ಅ ಸಡನ್ ಒಂದೊಂದ್ಸಲಿ ಕೋಲ್ಡ್ ಆಗಿಬಿಡುತ್ತೆ. ಈ ಶುಗರ್ ಕೇನ್ ಜ್ಯೂಸ್ ಅಂತ ಅಂದರೆ ಸ್ವಲ್ಪ ಅದು ಹೀಟ್ ಕೂಡ ಆಗುತ್ತೆ ಅಲ್ವಾ, ಸೊ ಹಾಗಾಗಿ ಅದನ್ನು ಕೂಡ ನಾನು ಕುಡಿತಾ ಇದ್ದೀನಿ. ಇನ್ನು ಇವಾಗ ಸಂಜೆ ಆಯಿತು, ಮನೆ ಕೆಲಸನೂ ಕೂಡ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೆಲ್ಲನೂ ಡಸ್ಟಿಂಗ್ ಮಾಡಿಕೊಂಡು ಬಂದೆ. ಜೀವನ್ ಎಲ್ಲನೂ ಕಸ ಗುಡಿಸ್ಕೊಂಡು ಫುಲ್ ಮೇಲ್ಗಡೆಯಿಂದ ಕ್ಲೀನ್ ಮಾಡಿಕೊಂಡು ಬಂದರು. ಸೊ ನನಗೆಷ್ಟು ಕೆಲಸ ಆಗುತ್ತೆ ಅಷ್ಟೆಲ್ಲ ಕೆಲಸಗಳನ್ನ ನಾನು ಮಾಡ್ಕೊಳ್ತಾ ಇರ್ತೀನಿ. ಇನ್ನು ಜೀವನ್ ಮನೆಯಲ್ಲಿದ್ದರಂತೂ ನನಗೆ ಆರಾಮ್ ಅಂತಲೇ ಹೇಳ್ಬೋದು. ಅಂದರೆ 50% ನನ್ನ ಕೆಲಸ ಏನಿರುತ್ತೆ ಅದು ಕಡಿಮೆ ಆಗುತ್ತೆ ಅಂತಲೇ ನನಗನ್ಸುತ್ತೆ. ಸೊ ಇಬ್ಬರು ಸೇರಿಕೊಂಡು ಬೇಗ ಬೇಗನೆ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಕೊಂಬಿಟ್ರೆ ನಮಗೂ ಎಲ್ಲ ಕೆಲಸ ಮಾಡಿದ್ದೀವಿ ಅನ್ನೋ ಥರ ಅನಿಸಲ್ಲ ಅಲ್ವಾ. ಹಾಗೆಯೇ ಡೀಪಾಗಿ ಮನೆ ಕೂಡ ಕ್ಲೀನ್ ಮಾಡಿಕೊಂಡು ಬರ್ಬೋದು. ಸೊ ಈ ರೀತಿ ಸ್ಯಾಟರ್ಡೆ ಆರ್ ಸಂಡೇನೇ ನಾವು ಮನೇನ ಡೀಪ್ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಇಟ್ಕೊಳ್ಳೋದು. ಯಾಕೆಂದರೆ ಆರಾಮಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಬರ್ಬೋದು. ಹರಿಬರಿನಲ್ಲಿ ಬೇಗ ಬೇಗ ಮಾಡಬೇಕು ಅನ್ನೋ ಥರನೂ ಏನೂ ಇರಲ್ಲ. ಸೊ ಆರಾಮಾಗಿ ಜೀವನ್ ಕಸ ಗುಡಿಸ್ಕೊಂಡು ಕೊಟ್ಟರೆ ನಾನು ಮನೆ ಒರೆಸ್ಕೊತೀನಿ. ಸೊ ಇವಾಗ ಜೀವನ್ ಮೇಲ್ಗಡೆ ಎಲ್ಲ ಫ್ಲೋರ್ ಕ್ಲೀನ್ ಮಾಡಿಕೊಂಡು ಬಂದರು, ಕಸ ಎಲ್ಲ ಗುಡಿಸಿ. ನಾನು ಎಲ್ಲ ಮನೆ ಒರೆಸ್ಕೊಂಡು ಬಂದೆ. ಇನ್ನು ಹಾಗೆ ಜೀವನ್ ಕೆಳಗಡೆ ಹೋದರು, ನಾನು ಮೆಟ್ಲೆಲ್ಲ ಹೀಗೆ ಒರೆಸ್ಕೊಂಡು ಬರ್ತಾಯಿದ್ದೆ. ಜೀವನ್ ಬೇಡ ಬಿಡು ನಾನೇ ಒರೆಸ್ತೀನಿ ಅಂತ ಹೇಳ್ತಿದ್ರು. ಬಟ್ ಏನು ಪರವಾಗಿಲ್ಲ, ಎಲ್ಲ ಮಾಡ್ಕೊಂಡು ಬಂದೆ, ಇದೊಂದು ಸ್ಟೆಪ್ಸ್ ಮಾತ್ರ ಬಿಟ್ಬಿಟ್ರೆ ಏನು ಅಂತ ಅಂದ್ಬಿಟ್ಟು ನಾನೇ ಎಲ್ಲ ಒರೆಸ್ಕೊಂಡು ಹೋಗ್ತಾಯಿದ್ದೀನಿ. ಅವ್ರಿಗೇನಂದರೆ ನಾನು ಉಲ್ಟಾ ಉಲ್ಟಾ ಒರೆಸ್ಕೊಂಡು ಹೋಗ್ತಿರ್ತೀನಲ್ಲ, ಮಿಸ್ಸಾಗಿ ಏನಾದರೂ ಬಿದ್ದರೆ ಅನ್ನೋದು ಅವ್ರಿಗೆ. ಬಟ್ ನನಗೆ ಫಸ್ಟೆಲ್ಲ ಒಂದು ಸ್ವಲ್ಪ ಭಯ ಇತ್ತು, ಬಟ್ ಈಗೇನಂತ ಭಯ ಇಲ್ಲ, ಆರಾಮಾಗೇ ಮಾಡ್ಕೊಂಡು ಹೋಗ್ತೀನಿ. ಒಂದು ಗ್ರಿಪ್ ಇರುತ್ತೆ ಅಲ್ವಾ, ನೋಡಿಕೊಂಡು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಹೊಸದಾಗಿ ಮಾಡ್ತಾಯಿದ್ದೀವಿ ಅಂದಾಗ ಒಂದು ಸ್ವಲ್ಪ ಭಯ ಇದ್ದೇ ಇರುತ್ತೆ. ಬಟ್ ನನಗೆ ನಮ್ಮ ಮನೆಯಲ್ಲಿ ಕೆಲಸ ಮಾಡಿ ಮಾಡಿ ರೂಢಿ ಆಗಿರೋದ್ರಿಂದ ಏನಂತ ಭಯ ಇಲ್ಲ. ಸೊ ಈಗ ಏನು ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಎಲ್ಲನೂ ಮಾಡಿಕೊಂಡು ಕೆಳಗಡೆ ಫ್ಲೋರಲ್ಲಿ ಹೋಗ್ಬಿಟ್ಟು ನಾನು ಮನೆಯೆಲ್ಲ ಒರೆಸ್ಕೊಳ್ತೀನಿ. ಈ ಥರ ಏನಾದರೂ ಇದ್ದಾಗ ಮಾತಾಡಿಕೊಂಡು ಆರಾಮಾಗಿ ಟಿವಿಲಿ ಸಾಂಗ್ಸ್ ಹಾಕ್ಕೊಂಡು ಅದು ಸಾಂಗ್ಸ್ ಹಾಡಿಕೊಂಡು ಬೇಗ ಬೇಗನೆ ಕೆಲಸ ಮುಗ್ದೋಗ್ಬಿಡುತ್ತೆ. ಇನ್ನು ಜೀವನ್ ಕಸ ಎಲ್ಲ ಗುಡ್ಸ್ಕೊತಾ ಇದ್ರು, ನಾನು ಮನೆ ಒರೆಸ್ಕೊಂಡು ಬರ್ತಾಯಿದ್ದೆ. ಇನ್ನೂ ಹೊರಗಡೆ ಹೋಗಿ ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಯಾಕೆಂದರೆ ಒಂದು ಸ್ವಲ್ಪ ಡಸ್ಟ್ ಕೂಡ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ವಾರದ ಮೇಲೆ ಆಗಿತ್ತು ನಾವು ಹೊರಗಡೆ ಸ್ಟೆಪ್ಸ್ ಎಲ್ಲ ಕ್ಲೀನೇ ಮಾಡ್ಕೊಂಡಿರಲಿಲ್ಲ. ನಾನು ಫಸ್ಟೆಲ್ಲ ದಿನ ಬಿಟ್ಟು ದಿನ ಆದರೂ ಒರೆಸ್ಕೊಂಬಿಡ್ತಾಯಿದ್ದೆ, ಬಟ್ ಇವಾಗ ನನಗೂ ಆಗಲ್ಲ ಅಲ್ವಾ, ಹಾಗಾಗಿ ಜೀವನ್ ಇದ್ದಾಗಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗೋಗ್ಬಿಡ್ತೀವಿ. ಸೊ ಜೀವನ್ ಇದ್ದಾಗ ಅವರೇ ನನಗೆ ಎಲ್ಲ ಸ್ಟೆಪ್ಸ್ ಎಲ್ಲ ಗುಡಿಸ್ಕೊಂಡು ನೀಟ್ ಮಾಡಿಕೊಂಡು ಕೊಡ್ತಾರೆ. ಸೊ ನಾನು ಮೇಲ್ಗಡೆಯಿಂದ ಆದರೆ ಒರೆಸ್ಕೊಂಬರ್ತೀನಿ, ಇಲ್ಲ ಅಂತ ಅಂದರೆ ಅವರೇನೆ ಒಂದೊಂದ್ಸಲಿ ವಾಶ್ ಮಾಡಿಬಿಡೋಣ ಸ್ಟೆಪ್ಸ್ ಎಲ್ಲ ಅಂದ್ಬಿಟ್ಟು ಅವರೇ ವಾಶ್ ಮಾಡ್ಕೊಂಡು ಬಂದುಬಿಡ್ತಾರೆ ಮೇಲೆಯಿಂದ. ಸೊ ಈ ರೀತಿಯಾಗಿ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಇದೆಲ್ಲ ಕೆಲಸಗಳನ್ನ ನಾವು ಹೆಲ್ಪರ್ ಇಟ್ಕೊಂಡು ಅವ್ರಿಗೆ ಹೇಳಿದ್ರೆ ಅವ್ರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಯಾಕೆ ಅಂತಂದರೆ ನಮಗಂತೂ ಅದು ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳ್ಬೋದು. ಇನ್ನು ಪಾತ್ರೆ ಎಲ್ಲ ತೊಳಿಬೇಕಾಗಿತ್ತು, ಆಮೇಲೆ ಹೊರಗಡೆ ಕೂಡ ಎಲ್ಲ ತೊಳೆದು ರಂಗೋಲಿ ಬಿಡಬೇಕಾಗಿತ್ತು. ಎಲ್ಲನೂ ಕೂಡ ಮಾಡಿಕೊಂಡು ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡೋ ಅಷ್ಟೊತ್ತಿಗೆ ಟೈಮ್ 6:30ನೇ ಆಗೋಗ್ಬಿಟ್ಟಿತ್ತು. ಇನ್ನು ಜೀವನ್ಗೆ ನಾನು ಇವತ್ತು ಹೀಗೆ ಮಾತಾಡೋ ಟೈಮಲ್ಲಿ ಹೇಳಿದ್ದೆ, ನನಗೆ ಈ ಚೀಸ್ ಹಾಕಿರೋದು <laughs> ಏನಾದರೂ ತಿನ್ನಬೇಕು ಅನ್ನೋ ಥರ ಅನ್ನಿಸ್ತಾ ಇದೆ, ಸೊ ಆ ಕ್ರೇವಿಂಗ್ಸ್ ಆಗ್ತದೆ ಅಂತ ಅಂದ್ಬಿಟ್ಟು. ಹಾಗಾಗಿ ಅವರೇ ಕೇಳಿದ್ರು, ಏನು ಬೇಕು ಹೇಳು, ನನಗೆ ಗೊತ್ತಿಲ್ಲ, ಏನು ಮಾಡ್ಕೊಡ್ಬೇಕು ಹೇಳು, ಮಾಡ್ಕೊಡ್ತೀನಿ ಅಂತ. ನಾನು ನಂಗೆ ನಗೆಟ್ಸ್ ತಿನ್ಬೇಕು ಅನ್ನಿಸ್ತಾ ಇದೆ ಅಂತ ಅಂದೆ. ಆಮೇಲೆ ಅವರು ನಾನ್ ವೆಜ್ ತಿನ್ನಲ್ಲ ಅಂತಿದ್ದೆ, ಇವಾಗ ಕೇಳ್ತಿದ್ಯಾ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ನಾನಂದೆ ಇಲ್ಲ, ನಾನ್ ವೆಜ್ ಅಲ್ಲ, ವೆಜ್ ನಗೆಟ್ಸೇ ಸಿಗುತ್ತೆ, ಅದು ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ದೆ. ಸರಿ ಅಂತ ಅಂದ್ಬಿಟ್ಟು ಅವರೇ ಜೆಪ್ಟೋನಲ್ಲಿ ಆರ್ಡರ್ ಮಾಡಿ ತರಿಸಿ ಇವಾಗ ಅವರೇ ಫ್ರೈ ಮಾಡಿಕೊಡ್ತಾಯಿದ್ದಾರೆ. ನನಗೆ ಜೀವನ್ ಈ ಥರ ಎಲ್ಲ ಮಾಡಿದಾಗ ನನಗೆ ತುಂಬ ಖುಷಿ ಆಗುತ್ತೆ. ಲೈಕ್ ಅಟ್ಲೀಸ್ಟ್ ಅವರಾದರೂ ನನಗೇನು ಬೇಕು ಅಂತ ಅನಿಸುತ್ತಲ್ವ, ಅದನ್ನೆಲ್ಲ ಕೇಳಿ ಮಾಡಿಕೊಡ್ತಾರಲ್ಲ ಅನ್ನೋದೊಂದು ಖುಷಿ. ಆ್ಯಂಡ್ ಏನೋ ಒಂಥರ ನನಗೆ ಅವತ್ತಿನ ದಿನ ನನಗೆ ಏನೋ ಒಂಥರ ಖುಷಿ ಫೀಲ್ ಆಗ್ತಿತ್ತು. ಜೊತೆಗೆ ಈ ಟೈಮಲ್ಲಿ ಏನು ಗೊತ್ತಾ, ಈ ಥರದೆಲ್ಲ ಸಣ್ಣ ಪುಟ್ಟ ವಿಷಯಗಳೇ ನನಗೆ ತುಂಬ ಅಳು ಬರೋ ಥರನೇ ಆಗುತ್ತೆ, ಗೊತ್ತಿಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು. ಸುಮ್ಮನೆ ಜೀವನ ನೋಡ್ತಾ ಇದ್ದೆ, ಅಳು ಬರ್ತಾಯಿತ್ತು, <laughs> ಕಣ್ಣೊರೆಸ್ಕೊಂಡು ಸುಮ್ಮನೆ ಸೋಫಾ ಮೇಲೆ ಕೂತ್ಕೊಂಡಿದ್ದೆ. ಏನೋ ಒಂಥರ ಟಚ್ ಎಲ್ಲ ಚೆನ್ನಾಗಿರಲಿ ಅಂತ ಅಷ್ಟೇ ನಾವು ಕೇಳ್ಕೊಳ್ಳೋದು. ಯಾಕೆ ಅಂತ ಅಂದರೆ ಇರೋದೇ ಅವರೊಬ್ಬರು ನನ್ನನ್ನು ಕೇರ್ ಮಾಡೋದಕ್ಕೆ ಅಂತ. ಇನ್ನು ಮಾಮೂಲಿ ನಮ್ಮ ಅಪ್ಪ ಅಮ್ಮ ಅಂತೂ ಅವ್ರು ಮಾಡೇ ಮಾಡ್ತಾರೆ. ಇನ್ನು ಇಷ್ಟು ಜನನ ಬಿಟ್ಟರೆ ಇನ್ನು ಯಾರೂ ನನ್ನನ್ನೇನು ಆ ಮಟ್ಟಕ್ಕೆ ಕೇರ್ ಮಾಡೋ ಥರ ಯಾರೂ ಇಲ್ಲ. ಆ್ಯಂಡ್ ತುಂಬ ಜನ ಅದನ್ನು ಅಂದ್ಕೊತಾರೆ, ಓ ನೀವು ಬಿಡಿ ಹಂಗೆ ಹಿಂಗೆ ಅಂತ. ಬಟ್ ನಮಗೆ ಗೊತ್ತಿರುತ್ತೆ ಏನೇನು ಅಂತ ಅಂದ್ಬಿಟ್ಟು ಅಷ್ಟೇ ನಾನು. ಸೊ ಈ ಥರ ಇತ್ತು ಫ್ರೆಂಡ್ಸ್. ಇನ್ನು ಸಂಜೆ ಏನು ಅಡುಗೆ ಮಾಡೋದು ಅಂತಲೂ ಕೂಡ ಹೀಗೆ ಮಾತಾಡೋವಾಗ ನಾನು ವೆಜ್ ಪಲಾವೋ ಇಲ್ಲಾಂದರೆ ವೆಜ್ ಫ್ರೈಡ್ ರೈಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಸರಿ ಅಂತ ಅವರು ಅದನ್ನು ಕೂಡ ಜೆಪ್ಟೋನಲ್ಲೇ ಆರ್ಡರ್ ಮಾಡಿ ತರಿಸಿದ್ರು. ಅಂದರೆ ಬೀನ್ಸ್ ಕ್ಯಾರೆಟ್ ಎಲ್ಲ ಬೇಕಾಗಿತ್ತಲ್ವ, ಸೊ ಅದನ್ನು ಕೂಡ ಆರ್ಡರ್ ಮಾಡಿ ತರಿಸಿದ್ರು. ಬೀನ್ಸ್ ಮತ್ತು ಕ್ಯಾರೆಟ್ ಎಲ್ಲನೂ ಕೂಡ ಅವರೇ ಕಟ್ ಮಾಡಿ ಇಟ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅವರೆಲ್ಲ ಕಟ್ ಮಾಡಿಟ್ರು. ಸೊ ಈ ರೀತಿ ಎಲ್ಲ ಸಣ್ಣ ಪುಟ್ಟ ಏನಾದ್ರು ಹೆಲ್ಪ್ ಇರುತ್ತಲ್ವ, ಆಲ್ಮೋಸ್ಟ್ ಎಲ್ಲನೂ ನನಗೆ ಮಾಡಿಕೊಡ್ತಾರೆ. ಫಸ್ಟೆಲ್ಲ ಇಷ್ಟೊಂದು ಮಾಡ್ತಾಯಿರಲಿಲ್ಲ, ಬಟ್ ಮಾಡಿಕೊಡ್ತಾಯಿದ್ರು. ಬಟ್ ಇವಾಗ ಏನಾದರೂ ನನಗೆ ಆಗಲ್ಲ ಅನ್ನೋದೆಲ್ಲ ಅವರು ನೋಡ್ತಿರ್ತಾರಲ್ವ, ನನಗೆ ಜಾಸ್ತಿ ಹೊತ್ತು ನಿಂತ್ಕೊಂಡಿದ್ರೆ ಬೇಗ ಕಾಲು ಸ್ವೆಲ್ಲಿಂಗ್ ಬಂದುಬಿಡುತ್ತೆ, ಮತ್ತು ನೈಟೆಲ್ಲ ನಂಗೆ ನಿದ್ದೆನೇ ಬರೋಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಅವರು ನೋಡ್ತಾರೆ. ಅದಕ್ಕೋಸ್ಕರ ನಂಗೆ ಇಷ್ಟ ಆದರೂ ಅವರು ನನಗೆ ಹೆಲ್ಪ್ ಮಾಡ್ತಿದ್ದಾರಲ್ಲ ಅನ್ನೋದು ಖುಷಿಯಾಗತ್ತೆ. ಸೊ ಈ ರೀತಿಯಾಗಿ ಇತ್ತು. ಇನ್ನು ನಗೆಟ್ಸ್ ಎಲ್ಲ ನನಗೆ ಮಾಡಿಕೊಟ್ರು. ನಾನು TV ನೋಡಿಕೊಂಡು ತಿಂತಾಯಿದ್ದೆ. ನಾನು ಏನು ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಕೇಳೋ ಅಷ್ಟೊತ್ತಿಗೆ ಆಲ್ರೆಡಿ ಬೀನ್ಸ್ ಕ್ಯಾರೆಟ್ ಎಲ್ಲನೂ ಕೂಡ ಕಟ್ ಮಾಡಿ ರೆಡಿ ಮಾಡಿಬಿಟ್ಟು ಇಟ್ಬಿಟ್ಟಿದ್ರು. ನಾನು ಕೂಡ ಇನ್ನೂ ಅವರು ನಗೆಟ್ಸೇ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಪಾಡಿಗೆ ನಾನು ತಿಂತಾಯಿದ್ದೀನಿ, ನನಗೆ ಗೊತ್ತೇ ಇಲ್ಲ ಅವರು ಇಲ್ಲಿ ಬೀನ್ಸ್ ಕ್ಯಾರೆಟ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದಿದ್ದು. ಸೊ ತುಂಬ ಖುಷಿ ಆಯಿತು ಈ ಥರದ್ದೆಲ್ಲ ಮಾಡಿದಾಗ ಅವರು. ಇನ್ನು ಮತ್ತೆ ಏನಾದರೂ ಬೇಕಾ ಏನಾದರೂ ಬೇಕಾ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ ನನಗೆ. ಅವರು ತುಂಬ ಚೆನ್ನಾಗಿ ಸ್ವೀಟ್ ಅವಲಕ್ಕಿ ಮಾಡ್ತಾರೆ. ಸೊ ನಾನು ಜಾಸ್ತಿ ಕೇಳೋದೇ ಸ್ವೀಟ್ ಅವಲಕ್ಕಿ. ನಾನು ತುಂಬ ಟೈಮ್ ಹೇಳಿದ್ದೀನಿ ಕೂಡ ನನ್ನ ವ್ಲಾಗ್ಸಲ್ಲಿ, ನಂಗೆ ತುಂಬ ಇಷ್ಟ ಆಗ್ತಿದೆ ಸ್ವೀಟ್ ಅವಲಕ್ಕಿ ತಿನ್ನೋದಕ್ಕೆ ಅಂತ. ಅಪ್ಪು ಪ್ರೆಗ್ನೆನ್ಸಿನಲ್ಲೂ ಅಷ್ಟೇ ತುಂಬ ಕ್ರೇವಿಂಗ್ಸ್ ಆಗ್ತಿತ್ತು ನನಗೆ ಸ್ವೀಟ್ ಅವಲಕ್ಕಿ ತಿನ್ನಬೇಕು ಅಂದ್ಬಿಟ್ಟು. ನಾನು ಜಾಸ್ತಿ ತಿಂದಿರೋದೇ ಅಪ್ಪು ಪ್ರೆಗ್ನೆನ್ಸಿನಲ್ಲಿ ಸ್ವೀಟ್ ಅವಲಕ್ಕಿ ಅಂತಲೇ ಹೇಳ್ಬೋದು. ಈ ಪ್ರೆಗ್ನೆನ್ಸಿನಲ್ಲೂ ಕೂಡ ಅಷ್ಟೇ ತುಂಬ ಜಾಸ್ತಿ ಇಷ್ಟ ಆಗ್ತಿರೋದು ಸ್ವೀಟ್ ಅವಲಕ್ಕಿನೇ. ಸೊ ಕೇಳಿದಾಗ ಅವರು ಇಲ್ಲ ಅಂದಲೇ ಮಾಡ್ಕೊಂಡು ಕೊಡ್ತಾರೆ.
ಸೊ ಅದಕ್ಕೆ ಅಂತ ಬಾಳೆಹಣ್ಣನ್ನು ಕೂಡ ತರಿಸಿ ಮನೆಯಲ್ಲಿ ಸ್ಟಾಕ್ ಇಟ್ಟಿರ್ತಾರೆ, ಯಾವಾಗ ಕೇಳ್ತಾಳೆ ಅನ್ನೋದು ಗೊತ್ತಾಗಲ್ಲ ಅಂದ್ಬಿಟ್ಟು. ಸೊ ಈ ರೀತಿಯಾಗಿ ಅವ್ರಿಗೆ ನಾನು, ನನಗೆ ಅವರು ಅನ್ನೋ ಥರ ಇರೋದು ಇವಾಗ ಸದ್ಯಕ್ಕೆ. ಮುಂದಕ್ಕೂ ಕೂಡ ಹೀಗೆ ಇರ್ತೀವಿ, ಅದಕ್ಕಂತೂ 100% ನಿಜ. ಬಟ್ ಇನ್ನು ಅಪ್ಪನೂ ಕೂಡ ಹೊರಗಡೆ ಹೋಗಿ ಬರೋದು, ಮತ್ತು ಆಯ್ತಾ ಪಪ್ಪ ಆಯ್ತಾ ಪಪ್ಪ ಅಂತ ಕೇಳ್ಕೊಂಡು ಅವ್ರ ಪಪ್ಪನಿಂದನೇ ಓಡಾಡೋದು. ಇವಾಗ ಅವ್ರ ಪಪ್ಪ ನನಗೆ ಈ ಥರ ಎಲ್ಲ ಹೆಲ್ಪ್ ಮಾಡೋದನ್ನು ಅವನು ನೋಡ್ತಾ ಇರ್ತಾನಲ್ವ, ನಿನಗೇನಾದರೂ ಬೇಕಾ ಮಮ್ಮಿ, ಏನಾದರೂ ತಿಂತೀಯ ಮಮ್ಮಿ ಅಂತ ಬಂದು ಬಂದು ಅವನು ಕೇಳ್ತಾನೆ ಇರ್ತಾನೆ. ಸೊ ನನಗೇನು ಇಷ್ಟ ಆಗುತ್ತೆ ಅಲ್ವ, ನಾನು ಯಾವಾಗಾದರೂ ಹೇಳಿರ್ತೀನಿ ಅವನ ಹತ್ರ, ಅಪ್ಪು ನನಗೆ ಈ ಥರ ಏನಾದ್ರು ತಿನ್ಬೇಕು ಅನ್ನಿಸ್ತಿದೆ ಅಂದ್ಬಿಟ್ಟು ಅವನು ಅದು ನೆನ್ಪಿಟ್ಕೊಂಡು ಅವ್ರ ಪಪ್ಪ ಬಂದಾಗ ಅದನ್ನು ಹೇಳ್ತಾನೆ. ಸೊ ನನ್ನ ಮಗನೂ ಕೂಡ ಅಷ್ಟೇ ಜೀವನ ಅಷ್ಟೇ ಚೆನ್ನಾಗಿ ನೋಡ್ಕೊತಾ ಇದ್ದಾನಲ್ವ ಅನ್ನೋದು ನಂಗೆ ತುಂಬ ಖುಷಿ ಆಗುತ್ತೆ. ನಿಜವಾಗ್ಲೂ ನಾನು ಇವರಿಬ್ಬರು ವಿಷಯದಲ್ಲಂತೂ ತುಂಬ ಅಂದರೆ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಇನ್ನು ಬೇರೆ ವಿಷಯದಲ್ಲೆಲ್ಲ ಅಂಥ ಲಕ್ಕಿ ನಾನು ಅಲ್ಲ ಅಂತಲೇ ಅಂದ್ಕೊಳ್ತೀನಿ. ಬಟ್ ದೇವ್ರು ಇಷ್ಟಾದರೂ ನಮಗೆ ಕೊಟ್ಟಿದ್ದಾನಲ್ಲ, ಯಾವುದ್ರಲ್ಲಿ ಇರುತ್ತೋ ಇಲ್ವೋ, ಮೇಯ್ನಾಗಿ ಫ್ಯಾಮಿಲಿ ವಿಷಯದಲ್ಲಿ ನಾವು ಖುಷಿಯಾಗಿದ್ದರೆ ಅದಷ್ಟೇ ಸಾಕು ಅಂತ ನನ್ನ ಅನಿಸಿಕೆ. ಇನ್ನು ಏನೆಲ್ಲ ಬೇಕು ಜೆಪ್ಟೋಯಿಂದ ಎಲ್ಲ ಆರ್ಡರ್ ಮಾಡಿ ತರಿಸಿದ್ರು. ಏನೆಲ್ಲ ಕಟ್ ಮಾಡಬೇಕು ವೆಜಿಟೇಬಲ್ಸ್ ಎಲ್ಲನೂ ಕೂಡ ಕಟ್ ಮಾಡಿ ರೆಡಿ ಮಾಡಿ ಕೂಡ ಇಟ್ಟಿದ್ದಾರೆ ಇವಾಗ ಅಡುಗೆಗೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಕೂಡ ಬಿಗ್ ಬಾಸ್ ಬರ್ತಾಯಿತ್ತು ಅಂದ್ಬಿಟ್ಟು ಬಿಗ್ ಬಾಸ್ ನೋಡ್ತಾ ಕೂತ್ಕೊಂಡಿದ್ದೆ. ಇನ್ನೂ ತುಂಬ ಜನ ಕೇಳ್ತಾ ಇದ್ದಿದ್ದು ನಿಮಗೆ ಇವಾಗ 9 ಮಂತ್ಸ್ ರನ್ನಿಂಗಾ ಅಂತ ಅಂದ್ಬಿಟ್ಟು. ನನಗೆ ಇವಾಗ ವೀಕ್ಸ್ ಪ್ರಕಾರ ಹೇಳಬೇಕು ಅಂತ ಅಂದರೆ 32 ವೀಕ್ಸ್ 3 ಡೇಸ್ ಆಗಿದೆ. ನವಂಬರ್ 10 ಬಂತು ಅಂತಂದರೆ ನನಗೆ 8 ತಿಂಗಳು ತುಂಬಿ 9ನೇ ತಿಂಗ್ಳಿಗೆ ಬೀಳುತ್ತೆ. ಮತ್ತು ನನಗೆ ಡೆಲಿವರಿ ಡೇಟ್ ಕೊಟ್ಟಿರೋದು ಬಂದುಬಿಟ್ಟು ಡಿಸೆಂಬರ್ 15 ಕೊಟ್ಟಿದ್ದಾರೆ. ಸೊ ನೋಡಬೇಕು, ಅದಕ್ಕೂ ಮುಂಚೆನೇ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಅಷ್ಟು ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಡೇಟ್ ಅಂತೂ ನಾವು ಫಿಕ್ಸ್ ಮಾಡ್ಕೊಳ್ಬೋದು, ಒಳ್ಳೆ ದಿನ ಎಲ್ಲ ಕೇಳಿಕೊಂಡು. ಯಾಕಂದರೆ ನನಗೆ ಈ ಸಲಿನೂ ಕೂಡ ಸಿಸೇರಿಯನ್ನೇ ಆಗೋದ್ರಿಂದ ನಾವು ಫಸ್ಟೇ ಡಾಕ್ಟರ್ನ ಕೂಡ ಡೇಟ್ ಫಿಕ್ಸ್ ಮಾಡಿಕೊಂಡು ನಾವು ಆಪ್ರೇಷನ್ ಮಾಡಿಸ್ಕೋಬೋದು ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅಷ್ಟೇನೆ ನೋಡೋಣ, ಯಾವಾಗ ಆಗಬೇಕು ಅಂತ ಇರುತ್ತೆ ಆಗಲೇ ಆಗೋದು ಅಲ್ವಾ. ನಾವಂತೂ ಈ ಸಲ ಅರ್ಜೆಂಟ್ ಮಾಡಿ ಎಲ್ಲ ಮಾಡಿಸ್ಕೊಳ್ಳೋ ಇದು ಇಲ್ಲ. ಯಾಕೆಂದರೆ ಅಪ್ಪು ಪ್ರೆಗ್ನೆನ್ಸಿನಲ್ಲಿ ನನಗೇನಾಗಿತ್ತು ಅಂದರೆ ಮೂಮೆಂಟ್ ಇರಲಿಲ್ಲ. ಹಾಗಾಗಿ ನಾವು ಸಡನ್ನಾಗಿ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿದಾಗ ಅವರು NST ಮಾಡಿದ್ರು. ಆಮೇಲೆ ಮೂಮೆಂಟ್ ಕೂಡ ಅಷ್ಟಾಗಿ ಅಕ್ಯುರೇಟಾಗಿಲ್ಲ, ಇವತ್ತೇ ಅಡ್ಮಿಟ್ ಆಗಿಬಿಡಿ, ಇವತ್ತೇ ಡೆಲಿವರಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನನಗೆ ಅಪ್ಪು ಪ್ರೆಗ್ನೆನ್ಸಿನಲ್ಲಿ ಪ್ಲ್ಯಾನ್ ಇಲ್ಲದಂತೆ ಹೋಗಿ ಅರ್ಜೆಂಟಲ್ಲಿ ಡೆಲಿವರಿ ಆಗಿದ್ದಿದ್ದು. ಸೊ ಆವಾಗಲೂ ಕೂಡ ನನಗೆ C-ಸೆಕ್ಷನ್ ಆಗಿದ್ದಿದ್ದು. ಬಟ್ ಈ ಸಲ ಬಂದುಬಿಟ್ಟು ಡಾಕ್ಟರ್ ಏನೂ ತಲೆನೋವಿಲ್ಲ, ಆರಾಮಾಗೇ ಇದ್ದೀರಾ ಅಂತೆಲ್ಲ ಹೇಳಿದ್ದಾರೆ. ಅಂದರೆ ಇವಾಗ ಗರ್ಭಕೋಶಕ್ಕೆ ಮಗು ಸರ್ವಿಕ್ಸಿಗೆ ಬಂದು ಕುತ್ಕೊಂಡಾಗ ಅಂತ ನಮಗೆ ಡೆಲಿವರಿ ಪೇಯ್ನ್ ಸ್ಟಾರ್ಟ್ ಆಗೋದು. ಸೊ ನನಗಿನ್ನೂ ಟೈಮ್ ಇರೋದ್ರಿಂದ ನಂಗೆ ಆರಾಮಾಗೇ ಎಲ್ಲ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ. ನಾವು ಯಾವಾಗ ಡೇಟ್ ಫಿಕ್ಸ್ ಮಾಡಿಕೊಂಡು ಹೋಗ್ತೀವಿ ಆವಾಗಲೇ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಜಾಸ್ತಿ ಸ್ಟ್ರೆಸ್ ತೊಗೋಬಾರ್ದು, ಜಾಸ್ತಿ ಕೆಲಸ ಮಾಡಿಕೊಂಡು ಆಗಲಿಲ್ಲ ಅಂದರೂ ಕೆಲಸ ಮಾಡ್ಕೊಂಡೆಲ್ಲ ಇದು ಮಾಡಬೇಡಿ, ಆದರೆ ಮಾಡಿ, ಇಲ್ಲಾಂದರೆ ಬೇಡ ಅಂತೆಲ್ಲ ಡಾಕ್ಟರೇ ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ನಾನು ಕೂಡ ಡಾಕ್ಟರ್ ಏನು ಹೇಳಿದ್ದಾರೆ ಹಂಗೆ ಫಾಲೋ ಮಾಡ್ತಾಯಿದ್ದೀನಿ ಅಷ್ಟೇ.
ಇನ್ನು ಇವಾಗ ಅಡುಗೆಗೆ ಅಂತ ನಾನು ಫ್ರೈಡ್ ರೈಸ್ ಮಾಡ್ತಾಯಿದ್ದೆ. ನಾನು ಯಾವ ರೀತಿ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟಿಗೆ ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಫ್ರೈ ಮಾಡಿಕೊಂಡೆ. ಅದಾದಮೇಲೆ ತರಕಾರಿನ ಹಾಕಿದ್ದೀನಿ. ಇಲ್ಲಿ ಬೀನ್ಸ್, ಕ್ಯಾರೆಟ್ ಎರಡೂ ತರಕಾರಿನ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ತರಕಾರಿ ಬೇಯಲಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಧನಿಯಾ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಅಲ್ಲಿವರೆಗೆ ತರಕಾರಿ ಕೂಡ ಚೆನ್ನಾಗಿ ಸಾಫ್ಟ್ ಆಗಿರುತ್ತೆ. ಅದಾದಮೇಲೆ ನಾನು ಇವಾಗ ರೆಡಿ ಮಾಡಿಟ್ಕೊಂಡಿರೋ ಅನ್ನನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ನೋಡಿಕೊಂಡು ಹಾಕೋಬೋದು. ನಾನು ತರಕಾರಿ ಬೇಯೋವಾಗಲೇ ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಎಕ್ಸ್ಟ್ರಾ ಏನೂ ಉಪ್ಪು ಆ್ಯಡ್ ಮಾಡೋಕ್ಕೆ ಹೋಗಲ್ಲ. ಇನ್ನು ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದ್ರೆ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಸೊ ಇಷ್ಟ ನಾನು ಮಾಡೋವಂತಹ ಫ್ರೈಡ್ ರೈಸ್. ಸೊ ಊಟ ಎಲ್ಲ ಮಾಡಿಕೊಂಡು ಮೇಲ್ಗಡೆ ಬಂದೆ. ನನಗೂ ಕೂಡ ಬೆಳಗ್ಗೆಯಿಂದ ಒಂಥರ ಆರಾಮಾಗಿದ್ದೆ ಅಲ್ವಾ, ಒಂದೇ ಸಲ ಸಂಜೆ ಕೆಲಸ ಮಾಡಿದ್ದು ಸಾಕಾದಂಗೆ ಆಗೋಗ್ಬಿಡ್ತು. ಸೊ ಜಾಸ್ತಿ ಏನೂ ಕೆಲಸ ಮಾಡಿಲ್ಲ, ಹಾಗಿದ್ರೂ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೂ ಇವಾಗ ತುಂಬ ಹೆವಿ ಫೀಲ್ ಆಗ್ತಾ ಇರುತ್ತೆ. ಇನ್ನು ಇವಾಗ ಊಟ ಮಾಡ್ಕೊಂಡು ಮೇಲ್ಗಡೆ ಬಂದೆ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಬಿಗ್ ಬಾಸ್ ಕೂಡ ಆಯಿತು. ಇನ್ನು ನಾನು ಬಿಗ್ ಬಾಸ್ ಆದಮೇಲೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದೇ ಇಲ್ಲ, ಹೋಗಿ ಮಲ್ಕೊಂಡ್ಬಿಡ್ತೀನಿ. ಇನ್ನು ನಾನು ಸೀರಿಯಲ್ ಅದು ಇದು ಎಲ್ಲ ಏನೂ ನೋಡಲ್ಲ, ಜಸ್ಟ್ ಬಿಗ್ ಬಾಸ್ ಅಷ್ಟೇ ನಾನು ಫಾಲೋ ಮಾಡೋ ಅಂಥದ್ದು. ಇನ್ನು ಅಪ್ಪನೂ ಕೂಡ ಬಂದ ನನ್ನ ಹಿಂದೆನೇ ಮಲ್ಕೊತೀನಿ ಅಂತ ಅಂದ್ಬಿಟ್ಟು. ಇವಾಗ ಜೀವನ್ ಮತ್ತು ಅಪ್ಪು ಇಬ್ಬರು ಕೂಡ ಪಕ್ಕದ ರೂಮಲ್ಲಿ ಮಲ್ಕೊಳ್ತಾರೆ. ಯಾಕೆ ಅಂತ ಅಂದರೆ ಈ ನನ್ನ ಮಗ ಒಂದ್ಸಲಿ ಹೊಟ್ಟೆಗೆ ಸರಿ ಒದ್ಬಿಟ್ಟಿದ್ದ. ಸೊ ಹಾಗಾಗಿ ಅವಾಗಿಂದ ನಮಗೊಂದು ಸ್ವಲ್ಪ ಭಯ. ಅವನು ಏನು ಗೊತ್ತಾ, ಯಾವಾಗ್ಲೂ ಅವನು ಹೇಳೋ ಅಂಥದ್ದು ನನ್ನ ಮಮ್ಮಿ ಪಕ್ಕ ಮಲ್ಕೋತೀನಿ ಅಂತ ಅಂದ್ಬಿಟ್ಟು. ನನ್ನ ಪಕ್ಕನೇ ಮಲ್ಕೊಂಡ್ರು ನನಗೂ ಖುಷಿನೇ, ಬಟ್ ಅವ್ನಿಗೆ ನಿದ್ದೆಗಣ್ಣಲ್ಲಿ ಅವನು ಒದಿಯೋದು ಅದೆಲ್ಲ ಅವ್ನಿಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಅವನು ಒದ್ದಾಡೋ ಟೈಮಲ್ಲಿ ಒಂದ್ಸಲಿ ಹೀಗೆ ಒದ್ಬಿಟ್ಟು ನಂಗೆ ನೈಟು ಒಂದು ಸ್ವಲ್ಪ ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ಚಾನ್ಸ್ ತೊಗೊಳೋದು ಬೇಡ, ಅದರಲ್ಲೂ ಈ ಟೈಮಲ್ಲಿ ಬೇಡವೇ ಬೇಡ ಅಂತ ಅಂದ್ಬಿಟ್ಟು ಜೀವನ್ ಮತ್ತು ಅಪ್ಪು ಪಕ್ಕದ ರೂಮಲ್ಲಿ ಮಲ್ಕೊಳ್ತಾರೆ. ಇವಾಗ ಅಪ್ಪನ ಒಬ್ಬನಂತೂ ಮಲ್ಗ್ಸೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಜೀವನ್ ಕೂಡ ಅವರೊಟ್ಟಿಗೆ ಮಲ್ಕೊತಾರೆ. ಇನ್ನು ಬಿಸಿನೀರು ಕೂಡ ಅವರು ಬಿಸಿ ಮಾಡಿಕೊಂಡು ಬಂದರು ಕೆಟಲಲ್ಲಿ, ಬಾಟಲಲ್ಲಿ ಹಾಕ್ಬಿಟ್ಟು ಇಡ್ತಾರೆ. ನಾನು ಫಸ್ಟೇ ಹೇಳ್ದಾಗೆ ಲಾಸ್ಟ್ ವ್ಲಾಗ್ನಲ್ಲಿ ಕೂಡ ಹೇಳಿದ್ದೀನಿ, ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಆಲ್ಮೋಸ್ಟ್ ಒಂದು ಮುಕ್ಕಾಲು ಬಾಟ್ಲು ನೀರು ಕುಡಿದ್ಬಿಡ್ತೀನಿ, ಬಿಸಿ ನೀರು. ತುಂಬ ಹೊಟ್ಟೆ ಹಶ್ವಾಗ್ತಿರುತ್ತೋ ಏನೋ, ಅದಕ್ಕೋ ಏನೋ ಗೊತ್ತಿಲ್ಲ ನನಗೆ, ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಒಂದು ಫುಲ್ ಬಾಟಲ್ ನೀರು ಕುಡಿಬೇಕು ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಫುಲ್ಲು ಬಾಯಾರಿಕೆ ಆಗಿರುತ್ತೆ. ಅದು ಮಳೆ ಬರ್ತಿರಲಿ ಏನೇ ಇರಲಿ, ಅದರಲ್ಲಿ ಈಗೀಗ ಅಂತೂ ಒಂದು ಸ್ವಲ್ಪ ಜಾಸ್ತಿ ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಸೊ ಹಾಗಾಗಿ ನಾನು ಎಲ್ಲಿ ಹೋದ್ರೂ ಕೂಡ ಒಂದು ಬಾಟಲ್ ನೀರು ಇಟ್ಕೊಂಡೇ ಇರ್ತೀನಿ. ಇವಾಗ ಅಪ್ಪನೂ ಕೂಡ ಏನೋ ತರಲೆ ಕೆಲಸ ಮಾಡ್ಕೊಂಡಿರ್ತಾನೆ ಅವನು, ಹಂಗೇನೆ ಅವನು ಹಿಂಗೆ ಹಿಂಗೆಲ್ಲ ಆಟ ಆಡಿಕೊಂಡು ನೆಕ್ಸ್ಟು ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟೊತ್ತಿಗೆ ಆಗಲೇ ನಿದ್ದೆ ಮಾಡಿಬಿಟ್ಟಿರ್ತಾನೆ ಅವನು. ಅವ್ನಿಗೇನು ಮಲಗಿಸ್ಬೇಕು ಆ ಥರದ್ದೆಲ್ಲ ಏನೂ ಇಲ್ಲ. ಸೊ ಅವ್ನ ಪಾಡಿಗೆ ಅವನ್ನ ಬಿಟ್ಬಿಟ್ರೆ ಅವನೇ ಒಂದೆರಡು ನಿಮಿಷಕ್ಕೆಲ್ಲ ಮಲ್ಕೊಂಡ್ಬಿಡ್ತಾನೆ. ಇನ್ನು ನಾನು ಕೂಡ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕಾಗಿತ್ತು. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ನಾವು ವಾಶ್ರೂಮ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ವಾಶ್ರೂಮ್ಗೆ ಹೋದೆ. ಬರೋ ಅಷ್ಟೊತ್ತಿಗೆ ಅಪ್ಪು ಫುಲ್ ನಿದ್ದೆನೇ ಮಾಡಿಬಿಟ್ಟಿದ್ದ. ಸರಿ ಹೇಗಿದ್ರು ಇಲ್ಲೇ ಮಲ್ಕೊಂಡಿದ್ದಾನಲ್ವಾ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ನನಗೇನು ಗೊತ್ತಾ, ಅಪ್ಪು ಮಲ್ಕೊಂಡಿದ್ದಾಗ ನಂಗೆ ಅವನ್ನ ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಒಂಥರ ಮುದ್ದಾಗಿ ಕಾಣಿಸ್ತಾ ಇದ್ದ. ಅವನ್ನ ನೋಡ್ತಾ ನೋಡ್ತಾ ನಾನು ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದೆ. ಆಮೇಲೆ ಜೀವನ್ ಅಪ್ಪನ ಕರ್ಕೊಂಡು ಪಕ್ಕದ ರೂಮಲ್ಲಿ ಹೋಗಿ ಮಲ್ಕೊಂಡ್ರು. ಇನ್ನು ಅವತ್ತಿನ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನನಗೆ 15 ಡೇಸ್ ಒಂದ್ಸಲಿ ಡಾಕ್ಟರ್ ಹಾಸ್ಪಿಟಲ್ ವಿಸಿಟ್ ಮಾಡಬೇಕಂತ ಹೇಳಿದ್ದಾರೆ.
ಇವಾಗ 15 ಡೇಸ್ ಒಂದ್ಸಲಿ ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಂಡು ಬರಬೇಕು. ಸೊ ಈ ಸಲ ಹೋದಾಗ ಡಾಕ್ಟರ್ ಏನೂ ಪ್ರಾಬ್ಲಮ್ ಇಲ್ಲ, ಮಗು ಕೂಡ ವೆಯ್ಟೆಲ್ಲ ಚೆನ್ನಾಗಿದೆ, ನಿಮ್ಮದು ಕೂಡ ಅಷ್ಟೇ ವೆಯ್ಟೆಲ್ಲ ಚೆನ್ನಾಗಿ ಮೇಂಟೈನ್ ಆಗಿದೆ ಅಂತೆಲ್ಲ ಹೇಳಿದ್ರು. ಇನ್ನು ಅವತ್ತಿನ ದಿನ ಮತ್ತೆ ನಾನು ಅವತ್ತು ಏನೂ ವ್ಲಾಗೇ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಪ್ರಿಯಾಂಕನ ನೋಡಿಕೊಂಡು ಹಾಗೆ ಪಾಪ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಮ್ಮ ಮನೆಗೆ ಹೋದೆ. ಪಾಪುನೂ ಕೂಡ ಎದ್ದಿದ್ದ, ಆವಾಗ ತಾನೇ ಫೀಡಿಂಗ್ ಮಾಡಿಬಿಟ್ಟು ಪಾಪುನ ದೇಕಿಸ್ತಾ ಇದ್ಲು. ಇನ್ನೂ ಒಂದು ಸ್ವಲ್ಪ ಹೊತ್ತಲ್ಲಿದ್ದು ಪ್ರಿಯಾಂಕಾ ಜೊತೆ ಮಾತಾಡಿಕೊಂಡು ಪಾಪು ಜೊತೆ ಆಟ ಆಡಿಕೊಂಡು ಆಮೇಲೆ ನಾನು ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಸೊ ಈ ರೀತಿಯಾಗಿ ಇರುತ್ತೆ. ಆಲ್ಮೋಸ್ಟ್ ನಾನು ಈ ಒಂದು ವ್ಲಾಗಲ್ಲಿ 4-5 ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು.
ಸೊ ಫ್ರೆಂಡ್ಸ್, ಅಮ್ಮನ ಮನೆಯಿಂದ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಹೋದವಳು, ಬಂದಾಗ ಟೈಮ್ ಆಗಲೇ 4:30 ಆಗಿತ್ತು. ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಕೂಡ ಮಾಡಿದ್ದಾಯಿತು. ಇವಾಗ ಟೈಮ್ ಆಗಲೇ 7:30 ಆಗಿದೆ. ಇವಾಗ ಪಂಪ್ಕಿನ್ ಸೀಡ್ಸ್ಗೆ ಒಂಚೂರು ಉಪ್ಪು ಹಾಕ್ಕೊಂಡು ತಿನ್ನೋಣ ಅಂತ ಅನ್ನಿಸ್ತಾ ಇದೆ. ಲೈಕ್ ಅದನ್ನು ಹುರಿದ್ಬಿಟ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಒಂದು ಸ್ವಲ್ಪ ಊಟನೂ ಕೂಡ ಲೇಟಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಜೀವನ್ಗೆ ನಾಳೆ ರಜೆ ಇದೆ ಅಲ್ವಾ, ಸೊ ಆರಾಮಾಗಿ ಲೇಟಾಗಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನು ಸ್ಯಾರಿ ಇದು ಇವತ್ತು ವಿಡಿಯೋ ಹಾಕಿದ್ದೆ ನಾನು, ಅದರೊಳಗೆ ಸ್ಯಾರಿ ಆರ್ಡರ್ಸ್ ಕೂಡ ಬಂದಿದೆ, ಅದನ್ನೆಲ್ಲನೂ ಕೂಡ ಪ್ಯಾಕಿಂಗ್ ಮಾಡಬೇಕು. ಯಾಕಂದರೆ ಬೆಳಗ್ಗೆ ನಾನು ಅದನ್ನು ಡೆಲಿವರಿ ಮಾಡಬೇಕಲ್ವ, ಸೊ ಹಾಗಾಗಿ ಇವಾಗೆಲ್ಲ ಪ್ಯಾಕಿಂಗ್ ಮಾಡಿ ಇಟ್ಬಿಡ್ತೀನಿ. ಇವಾಗ ಮೇಲ್ಗಡೆ ಹೋಗ್ಬಿಟ್ಟು ಅದು ಕೆಲಸ ಇದೆ ನನಗೆ. ಇವಾಗ ಫಸ್ಟಿಗೆ ಪಂಪ್ಕಿನ್ ಸೀಡ್ಸ್ನ ಹುರಿದ್ಬಿಟ್ಟು ಉಪ್ಪು ಹಾಕ್ಕೊಂಡು ತಿನ್ನೋದು ಅಷ್ಟೇನೆ. ಸೊ ಒಂಥರ ಚೆನ್ನಾಗಿರುತ್ತೆ ಅದು, ನಂಗೆ ಟೇಸ್ಟ್ ಇಷ್ಟ. ಆಮೇಲೆ ಆ್ಯಪಲ್ನ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ಕಟ್ ಮಾಡಿಕೊಂಡು ಅದಾದಮೇಲೆ ಮೇಲ್ಗಡೆ ಹೋಗೋಣ ಅಂತ.
ಇನ್ನು ತುಂಬ ಜನ ಫುಡ್ ರೂಟೀನ್ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀರಿ. ನಾನು ಫುಡ್ ರೂಟೀನ್ ಎಲ್ಲ ಏನು ಇದೇ ಸ್ಪೆಸಿಫಿಕ್ಕಾಗಿ ತಿನ್ನಬೇಕು ಆ ಥರದ್ದೆಲ್ಲ ಏನೂ ಸಪ್ರೇಟಾಗೆಲ್ಲ ಮಾಡ್ಕೊಳ್ಳಲ್ಲ. ಮಾಮೂಲಿ ಮನೆಯಲ್ಲಿ ಏನು ಅಡುಗೆ ಮಾಡ್ತೀನಿ ಅದನ್ನೇ ತಿಂತಿದ್ದೀನಿ. ಆಮೇಲೆ ತರಕಾರಿ, ಸೊಪ್ಪು ಈ ಥರದ್ದೆಲ್ಲ ಒಂದು ಸ್ವಲ್ಪ ಜಾಸ್ತಿ ತೊಗೊಳ್ತಿದ್ದೀನಿ ಅಷ್ಟೇ. ಇನ್ನು ನನಗೆ ಈ ಥರ ಪಂಪ್ಕಿನ್ ಸೀಡ್ಸ್ ಇದನ್ನೆಲ್ಲ ತಿನ್ನಬೇಕು ಅಂತ ಆವತ್ತಿನ ದಿನ ಅಂದ್ಕೊಳ್ತಾ ಇದ್ದೆ. ಜೀವನ್ ಕೂಡ ಅದನ್ನೇ ತೊಗೊಂಡು ಬಂದಿದ್ದರು. ಸೊ ನನಗೂ ಕೂಡ ಅದೇನೋ ಮಧ್ಯಾಹ್ನ ಇಷ್ಟ ಆಗಿತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಮಾಡ್ಕೊಂಡಿದ್ದೆ. ಮತ್ತೆ ಸಂಜೆ ತಿನ್ಬೇಕಂತ ಅನ್ನಿಸ್ತಾ ಇತ್ತಲ್ವ ಅಂತ ಅಂದ್ಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಹುರ್ಕೊಂಡು ಅದಕ್ಕೆ ಉಪ್ಪು ನೀರನ್ನ ಹಾಕಿ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ಈ ರೀತಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಹಾಗಾಗಿ ಒಂದಷ್ಟು ಏನು ಬೇಕು ನನಗೆ ಫ್ರೈ ಮಾಡಿಕೊಂಡು ತೊಗೊಂಡೆ. ಇನ್ನು ಆ್ಯಪಲ್ ಇತ್ತು ಮನೆಯಲ್ಲಿ, ಸರಿ ಆ್ಯಪಲ್ನ ಕೂಡ ಕಟ್ ಮಾಡಿಕೊಂಡು ಮೇಲ್ಗಡೆ ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಪ್ರೈಮಲ್ಲಿ, ಅಮೆಝಾನ್ ಪ್ರೈಮಲ್ಲಿ ಕಾಂತಾರ ಮೂವಿ ಬಿಟ್ಟಿದ್ರು. ಸೊ ಹಾಗಾಗಿ ಅದನ್ನು ನೋಡೋದು ಅಂತ ಒಂದು ಪ್ಲ್ಯಾನ್ ಇತ್ತು. ಸರಿ ಇಬ್ಬರು ಕುತ್ಕೊಂಡು ಫಿಲಮ್ ನೋಡೋದಕ್ಕೂ ಮುಂಚೆ ಏನಾದ್ರು ಬೇಕಲ್ಲ ಈ ರೀತಿಯಾಗಿ ಸ್ನ್ಯಾಕ್ಸು. ಸೊ ನನಗೂ ಕೂಡ ಹೊಟ್ಟೆ ಹಸಿತಾ ಇತ್ತು ಅಂದ್ಬಿಟ್ಟು ಎಲ್ಲ ಈ ರೀತಿ ಕಟ್ ಮಾಡಿ ಮತ್ತು ಪಂಪ್ಕಿನ್ ಸೀಡ್ಸ್ನೆಲ್ಲ ಹುರ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀನಿ. ಹೀಗೆಲ್ಲ ಮೂವಿ ನೋಡಿಕೊಂಡು ಮಾತಾಡಿಕೊಂಡು ಕುತ್ಕೊಂಡಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಮೂವಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಥಿಯೇಟ್ರಿಗೆ ಹೋಗಿ ನೋಡೋದಕ್ಕಾಗಲಿಲ್ಲ, ತುಂಬ ಹೆವಿ ಸೌಂಡ್ ಇರುತ್ತೆ, ಬೇಡ ಹಾಗೆ ಹಿಂಗೆ ಅಂದ್ಬಿಟ್ಟು ಜೀವನ್ ಕರ್ಕೊಂಡೇ ಹೋಗಿರಲಿಲ್ಲ. ಬಟ್ ಅಮೆಝಾನ್ ಪ್ರೈಮಲ್ಲಿ ಇಷ್ಟು ಬೇಗ ಬಿಡ್ತಾರೆ ಅಂತಲೂ ಕೂಡ ನಾನು ಅಂದ್ಕೊಂಡೇ ಇರಲಿಲ್ಲ. ತುಂಬ ಚೆನ್ನಾಗಿದೆ ಮೂವಿ ಅಂತೂ, ನಂಗೆ ತುಂಬಾ ಇಷ್ಟ ಆಯಿತು.
ಇನ್ನೂ ಅವತ್ತು ಜೀವನ್ ನಾನು ಹೊರಗಡೆಯಿಂದನೇ ಏನಾದರೂ ತೊಗೊಂಬಂದ್ಬಿಡ್ತೀನಿ, ಇವಾಗ ಏನು ಅಡುಗೆ ಮಾಡೋದು ಬೇಡ ಅಂತ ಅಂದರು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಇನ್ನು ಹೊರಗಡೆ ಹೋಗ್ತಿದ್ದಾರೆ ಇವಾಗ, ಏನಾದರೂ ತೊಗೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ನಾನು ಕೂಡ ಇವಾಗಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.